ಶುಭೋದಯ ವೀಕ್ಷಕರೇ, ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತು ನಾನು ನಿಮಗೆ ಪ್ರಚಂಡವಾದಂತಹ ಕೊಳ್ಳೇಗಾಲ ವಶೀಕರಣ ತಂತ್ರವನ್ನು ತಂದಿದ್ದೇನೆ. ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆದಲ್ಲಿ ನೀವು ಹುಚ್ಚರಾಗಿ ಪ್ರೀತಿಸಿರುವಂಥ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗಿದ್ದರೆ ಕೇವಲ ಕೇವಲ 60 ಸೆಕೆಂಡಲ್ಲಿ ನಿಮ್ಮಂತೆ ಆಗ್ತಾರೆ. ಹಾಗಿದ್ದರೆ ಆ ಒಂದು ತಂತ್ರ ಯಾವುದು ಮತ್ತು ಯಾವ ಸಮಯದಲ್ಲಿ ಮಾಡಬೇಕು ಹಾಗೂ ಯಾವ ವಾರ ಮಾಡಿದರೆ ಒಳ್ಳೆಯದು ಎಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಟಚ್ ಮಾಡಿ. ಹಾಗಿದ್ದರೆ ಬನ್ನಿ ಹೇಗೆ ಮಾಡಬೇಕು ನೋಡೋಣ. ಮೊದಲಿಗೆ 2 ಎಕ್ಕದ ಎಲೆಯನ್ನು ತೆಗೆದುಕೊಳ್ಳಿ. ಈ ಎಕ್ಕದ ಎಲೆಯನ್ನು ನೀವು ಅಮಾವಾಸ್ಯೆ ಹಿಂದಿನ ದಿನ ತರಬೇಕಾಗುತ್ತೆ. ತಂದು ಇಟ್ಟುಕೊಳ್ಳಿ. ಈ ಒಂದು ತಂತ್ರವನ್ನು ನೀವು ಅಮಾವಾಸ್ಯೆ ಬೆಳಗ್ಗೆ ಮಾಡಬೇಕು, ರಾತ್ರಿ ಬೇಡ, ಬೆಳಗ್ಗೆ ಮಾಡಿ, ಯಾವ ಸಮಯವಾದರೂ ಸರಿಯೇ. ಆ ಒಂದು ಎಕ್ಕದ ಎಲೆಯ ಮೇಲೆ ಈ ರೀತಿಯಾಗಿ ನೀವು 3 ಅಂದರೆ ಉಗುರು ಕಣ್ಣಿಂದ ಚಿವುಟಬೇಕಾಗುತ್ತೆ. ವಿಡಿಯೋವನ್ನು ಗಮನವಿಟ್ಟು ನೋಡಿ, ಹಾಗೆ ಮಾಡ್ಕೊಳ್ಬೇಕಾಗುತ್ತೆ. ಇದರಲ್ಲಿ ಯಾವುದೇ ಒಂದು ಹೆಸರನ್ನು ಬರೆಯುವ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿ ಮಾಡಿಕೊಂಡ್ರೆ ಸಾಕು. ಹಾಗೆ ಒಂದು ಲಿಂಬೆ ಹಣ್ಣನ್ನು 2 ಭಾಗವಾಗಿ ಕಟ್ ಮಾಡಬೇಕಾಗುತ್ತೆ. ಕಟ್ ಮಾಡಿದ ಆ 2 ಲಿಂಬೆ ಹಣ್ಣನ್ನು ಈ ರೀತಿಯಾಗಿ ಎಕ್ಕದ ಎಲೆಯ ಮೇಲೆ ಇಡಬೇಕು. ಇಡುವ ಮೊದಲು ನೀವು ಈ ಒಂದು ಮಂತ್ರವನ್ನು ಪಠಿಸಬೇಕು. ಮಂತ್ರ ಹೀಗಿದೆ: ಓಂ ಭೂಂ ಭೂಂ ರೀಂ ಹೈಂ ಪಟ್ ಸ್ವಾಹ ಅಂತ ಮಂತ್ರನ ಹೇಳಿ ಆ ಒಂದು ಲಿಂಬೆ ಹಣ್ಣನ್ನು ನೀವು ಆ ಎಕ್ಕದ ಎಲೆಯ ಮೇಲೆ ಇಡಬೇಕು. ಇಟ್ಟು ವೀಕ್ಷಕರೇ, ಆ ಎಕ್ಕದ ಎಲೆಗೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಬೇಕು. ಇದಾದ ನಂತರ 2 ಲವಂಗವನ್ನು ಆ ಒಂದು ಲಿಂಬೆಹಣ್ಣಿನ ಮೇಲೆ ಇಡಬೇಕಾಗುತ್ತೆ. ಇದಿಷ್ಟು ಕ್ರಮವನ್ನು ಮಾಡುವಾಗ ಈ ಒಂದು ಮಂತ್ರವನ್ನು ಪಠಿಸುತ್ತಾ ಮಾಡಬೇಕು. ಇದಿಷ್ಟು ಆದ ನಂತರ ಆ ಎಕ್ಕದ ಎಲೆ ಮತ್ತು ಲಿಂಬೆಹಣ್ಣನ್ನು ಈ ರೀತಿಯಾಗಿ ನೀವು ಮಾಡಬೇಕು. ಅಂದರೆ ಸ್ಮಶಾನದ ಈಶಾನ್ಯ ದಿಕ್ಕಿನಲ್ಲಿ ತಗೊಂಡೋಗಿ ಇದನ್ನು ನೀವು ಕಲ್ಲಿನಿಂದ ಜಜ್ಜಿ ಬರಬೇಕಾಗುತ್ತೆ. ಹೀಗೆ ಮಾಡಿದ್ದೇ ಆದಲ್ಲಿ ಆ ಹುಡುಗಿ ನಿಮ್ಮಂತೆ ಆಗುತ್ತಾರೆ, ಇಲ್ಲ ನಿಮ್ಮ ಫೋನ್ಗೆ ಕಾಲ್ ಬಂದೇ ಬರುತ್ತೆ ನೋಡಿ. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ತಿಳಿಯುವುದು ಇದರ ಮಹಿಮೆ ಏನೆಂದು.